ನಮಸ್ಕಾರ ಕರ್ನಾಟಕ. ಏನು ಗುರು ಈ ವಿನಯ್ದು ಪ್ರಾಬ್ಲಮ್ಮು? ನನಗಂತೂ ಅರ್ಥ ಆಗ್ತಾ ಇಲ್ಲ ಗುರು. ಮತ್ತೆ ಡ್ರೋನ್ ಪ್ರತಾಪ್ ಮೇಲೆ ಎಗರಾಡ್ತಾ ಇದ್ದಾನೆ. ವಿಷಯ ಏನಪ್ಪ ಅಂದರೆ, ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಡ್ರೋನ್ ಪ್ರತಾಪ್ ಬಗ್ಗೆ. ಏನಪ್ಪ ಅಂದರೆ, ಮನೆಯಲ್ಲಿರೋರಿಗೆಲ್ಲ ಬೂದಿ ಎರ್ಚ್ಕೊಂಡು ಓಡಾಡ್ತಿದ್ದಾನೆ ಅಂತ. ಈ ಥರ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಡ್ರೋನ್ ಪ್ರತಾಪ್ ಸೆಡೆ ಥರ ಕೂತ್ಕೊಳ್ಳೋಕ್ಕಾಗುತ್ತಾ ಗುರು? ನೀನು ಹೆಂಗೆ ಕಿರ್ಚಾಡ್ತೀಯ ನಿನ್ನ ಬಗ್ಗೆ ಮಾತಾಡಿದ್ರೆ, ಹಂಗೆ ಇವತ್ತು ಕೂಡ ಡ್ರೋನ್ ಪ್ರತಾಪು ಸರಿಯಾಗಿ ನಿನಗೆ ಮಾತಾಡಿದ್ದಾನೆ. ಅದರಲ್ಲಿ ಏನು ತಪ್ಪು ಗುರು? ಮನೆಯಲ್ಲಿರೋರೆಲ್ಲ ನಿನ್ನ ಬಗ್ಗೆ ಮಾತಾಡೋದಕ್ಕೆ ಹೆದ್ರುಕೊಂತಾರೆ ಅಂದ್ಬಿಟ್ಟು ಬೇರೆಯವರು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗುತ್ತಾ ಗುರು? ನಿನಗೆ ಎಷ್ಟು ಕೋಪ ಬರುತ್ತೋ ಬೇರೆಯವರು ನಿನ್ನ ಬಗ್ಗೆ ಹೇಳಿದ್ರೆ, ಹಾಗೆ ಡ್ರೋನ್ ಪ್ರತಾಪ್ಗೂ ಕೋಪ ಬರುತ್ತೆ ಗುರು. ಅದರಲ್ಲಿ ಏನಿದೆ, ಇರೋ ಫ್ಯಾಕ್ಟ್ನ ಹೇಳಿದ್ದಾನೆ. ಅದನ್ನು ಹೇಳೋ ರೀತಿ ಕರೆಕ್ಟಾಗಿ ನೀನು ಮಾತಾಡಬೇಕು, ಹೇಳೋ ರೀತಿನ ಸರಿಯಾಗಿ ಹೇಳ್ಬೇಕು ಕರೆಕ್ಟಾಗಿ. ನೀನು ಹೋಗಲ್ಲೋ ಬಾರಲ್ಲೋ ಅಂದರೆ ಅವನಿಗೂ ಕೋಪ ಬರುತ್ತೆ. ಅವ್ನು ಮರ್ಯಾದೆ ಕೊಡ್ತಿದ್ದಾನೆ ತಾನೇ ಗುರು ನಿನಗೆ. ನೀನು ಹಂಗೆ ಮರ್ಯಾದೆ ಕೊಟ್ಟರೆ ಅವನು ಮರ್ಯಾದೆ ಕೊಡ್ತಾನೆ. ಈ ಥರ ಅಲ್ಲ ಈ ಥರ ಅಂತ ಹೇಳ್ಬೇಕು ಗುರು. ನೀನು ಕಿರ್ಚಿದ್ರೆ ಅವನಿಗೂ ಅವನಿಗೂ ಕಿರ್ಚೋದಕ್ಕೆ ಬರುತ್ತೆ. ನೀನು ಹೆಂಗೆ ಏಕವಚನ ಬಳಸ್ತೀಯ, ಅವನು ಹಂಗೆ ಬಳಸ್ತಾನೆ ಗುರು. ಅದರಲ್ಲಿ ಏನು ತಪ್ಪಿದೆ ಗುರು? ಕರೆಕ್ಟಾಗಿ ನೀನು ಮಾತಾಡೋದು ಕಲ್ತ್ಕೋ ಗುರು, ಆಮೇಲೆ ಬೇರೆಯವ್ರಿಗೆ ಹೇಳು. ನಿನ್ನ ಕೈಲೂ ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅಲ್ಲಿ. ನೀನೇನು ಕಿರ್ಚಿದ ತಕ್ಷಣ ಅಲ್ಲಿ ಯಾರು ಹೆದ್ರುಕೊಳ್ಳಲ್ಲ ಗುರು. ನೀನೇನು ಹೊಡೆದ್ಬಿಡ್ತೀಯ ಹಂಗಾರೆ ಪ್ರತಾಪ್ಗೆ? ನೋಡೋಣ, ಹೊಡೆದ್ಬಿಡು ಗುರು, ಅದು ನೋಡೋಣ. ಈ ಥರ ಎಲ್ಲ ಸ್ಟೇಟ್ಮೆಂಟ್ ಕೊಡೋದ್ರಿಂದ ಎಲ್ಲರಿಗೂ ಬೇಜಾರಾಗುತ್ತೆ, ಮಾತಾಡ್ತಾರೆ. ಅದರಲ್ಲಿ ಏನಿದೆ ಗುರು? ಸ್ನೇಹಿತರೆ, ಈ ಒಂದು ಪ್ರೋಮೋ ನೀವೇನಾದರೂ ನೋಡಿದ್ರೆ ನಿಮ್ಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.